ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ನನ್ನ ಚಾನಲ್ನ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಹೀಗೆ ಅಂತ ಕೇಳ್ತಾ ನೋಡಿ ನಾನು ಇನ್ನಷ್ಟು ವಿಡಿಯೋಗಳನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಇವತ್ತು ನೋಡಿ ನಾನು ಪಂಚಲೋಹದಲ್ಲಿರುವಂತಹ ಒಂದು ಇಯರಿಂಗ್ಸ್ನ ತೋರಿಸ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ದಪ್ಪದಾಗಿದೆ ನೋಡಿ. ಹಿಂದ್ಗಡೆ ಇರುವಂಥದ್ದು ತಿರುಪ ತುಂಬ ಸ್ಮೂತ್ ಆಗಿದೆ ಕೂಡ ನೋಡಿ. ಯಾವುದೇ ಥರದಿಂದ ಡ್ಯಾಮೇಜ್ ಕೂಡ ಆಗಲ್ಲ. ಇಯರಿಂಗ್ಸಿಗೆ ಇಚ್ಚಿಂಗ್ ಕೊಡೋದು ಮತ್ತು ಪೇನ್ ಆಗೋದು ಯಾವುದೇ ಥರದಿಂದ ಆಗಲ್ಲ ನೋಡಿ ಫ್ರೆಂಡ್ಸ್. ತುಂಬ ಕ್ಯೂಟ್ ಆಗಿದ್ದಾವೆ ಕೂಡ ನೋಡಿ. ಮೇಲ್ಗಡೆಯಲ್ಲಿರುವಂಥ ಪಂಚಲೋಹದಲ್ಲೆಲ್ಲ ಸ್ಟೋನ್ಗಳನ್ನು ಯೂಸ್ ಮಾಡಿದ್ದಾರೆ. ಇದಕ್ಕೆಲ್ಲ ಏಡಿ ಸ್ಟೋನ್ಗಳನ್ನು ಯೂಸ್ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ತುಂಬ ಮುದ್ದಾಗಿದ್ದಾವೆ ಕೂಡ ನೋಡಿ. ಇದು ಒನ್ ಪೇರಿಗೆ ಬಂದ್ಬಿಟ್ಟು 250 ರುಪಿಗೆ ಸಿಗ್ತಾ ಇದೆ ನೋಡಿ ಫ್ರೆಂಡ್ಸ್. ಇದು ಕಲರಲ್ಲಿ ನೋಡಿ, ಮೇಲ್ಗಡೆ ಇರುವಂಥ ವೈಟ್ ಸ್ಟೋನ್ ತುಂಬ ಸಖತ್ತಾಗಿದ್ದಾವೆ ಕೂಡ. ಸೆಂಟ್ರಲ್ಲಿ ಏನು ಮಾಡಿದ್ದಾರೆ, ಮೆರೂನ್ ಕಲರ್ ಸ್ಟೋನ್ಗಳನ್ನು ಹಾಕಿದ್ದಾರೆ. ತುಂಬ ಲುಕ್ ಕೂಡ ಕಾಣ್ತಾ ಇದೆ ನೋಡಿ. ಇದು 2 ಇಯರ್ಸ್ ವಾರಂಟಿ ಕೂಡ ಇದೆ ನೋಡಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡಿ ನೀವು ಆರ್ಡ್ರ್ ಕೂಡ ಮಾಡ್ಕೋಬಹುದು. ತುಂಬ ಚೆನ್ನಾಗಿವೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ನಾನು ಪಂಚಲೋಹದಲ್ಲಿರುವಂಥ ನಿಮ್ಗೆ ಶಾರ್ಟ್ ಚೈನನ್ನು ತೋರಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಎಷ್ಟು ಮುದ್ದಾಗಿದ್ದಾವೆ ನೋಡಿ. ಹಾಕೊಂಡ್ಬಿಟ್ರೆ ಮತ್ತೆ ತಗೋತಾರೇನೋ ಜನ ಅನ್ನೋ ಥರ ಇದ್ದಾವೆ ನೋಡಿ. ತುಂಬ ಚೆನ್ನಾಗಿದ್ದಾವೆ ಕೂಡ ನೋಡಿ. ಇದರಲ್ಲಿ ನೋಡಿ ಮೆರೂನ್ ಕಲರ್ ಸ್ಟೋನ್ ಕೂಡ, ಆಮೇಲೆ ಮಲ್ಟಿ ಕಲರ್ ಸ್ಟೋನ್ ಕೂಡ, ಆಮೇಲೆ ಇದರಲ್ಲಿ ನೋಡಿ ಗ್ರೀನು ವೈಟ್ ಎಲ್ಲ ಹಾಕಿದ್ದಾರೆ. ಸ್ನೇಕ್ ಡಿಸೈನ್ ಚೈನ್ ಕೂಡ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ಬಂದ್ಬಿಟ್ಟು ಮೆರೂನು ಮತ್ತು ವೈಟ್ ಕೂಡ ಇದೆ ನೋಡಿ. ಇದು ಚೈನ್ ಲೆಂತ್ ಬಂದ್ಬಿಟ್ಟು 18 ಇಂಚಸ್ ಇದೆ ನೋಡಿ ಫ್ರೆಂಡ್ಸ್. ಇದು ಕೂಡ 2 ಇಯರ್ಸ್ ವಾರಂಟಿ ಕೂಡ ಇರುತ್ತೆ. ನೀವು ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ ಯೂಸ್ ಮಾಡಿಲ್ಲ ಅಂದರೆ ಎಷ್ಟು ವರ್ಷ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ಇದು ಒನ್ ಚೈನಿಗೆ ಬಂದ್ಬಿಟ್ಟು 350 ರುಪಿಗೆ ಸಿಗ್ತಾ ಇದೆ ನಿಮಗೆ. ಯಾಕಂದರೆ ಇದು ಒಂಥರ ಯೂನಿಕ್ ಡಿಸೈನ್ಸ್ ನೋಡಿ, ಸ್ನೇಕ್ ಡಿಸೈನಲ್ಲಿ ಸಿಗಲ್ಲ. ಇದು ಮತ್ತೆ ರೀಸ್ಟಾಕ್ ಆಗಿದೆ ನೋಡಿ ಫ್ರೆಂಡ್ಸ್. ಯಾಕಂದರೆ ಕಡಿಮೆ ಇತ್ತು, ಮತ್ತೆ ರೀಸ್ಟಾಕ್ ಆಗಿದೆ, ಎಲ್ಲ ಸೇಲ್ ಆಗಿಬಿಟ್ಟಿದೆ ನೋಡಿ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ. ಸೋಪ್ ವಾಟ್ರು ಮತ್ತು ಪರ್ಫ್ಯೂಮ್ ಯೂಸ್ ಮಾಡಿಬಿಟ್ರಿ ಎಷ್ಟು ವರ್ಷ ಕೂಡ ನೀವು ಹಾಕ್ಕೊಂಡು ಯೂಸ್ ಕೂಡ ಮಾಡ್ಕೋಬೋದು ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ಗಟ್ಟಿ ಇಯರಿಂಗ್ಸ್ನ ತೋರಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಎಷ್ಟು ಮುದ್ದಾಗಿದ್ದಾವೆಲ್ಲ. ಸರೌಂಡಿಂಗ್ ಎಲ್ಲ ವೈಟ್ ಸ್ಟೋನು ಮತ್ತು ಸೆಂಟ್ರಲ್ಲಿ ಮೆರೂನ್ ಸ್ಟೋನ್ ಹಾಕಿರೋ ತುಂಬ ಲುಕ್ ಕೂಡ ಕಾಣ್ತಾ ಇದ್ದಾವೆ ನೋಡಿ. ಗಟ್ಟಿ ಅಂದರೆ ಪಂಚಲೋಹದಲ್ಲಿ ಆಗಿರುವಂಥ ಇಯರಿಂಗ್ಸ್ ನೋಡಿ ಫ್ರೆಂಡ್ಸ್ ತೋರಿಸ್ತಾ ಇದೆ. ಎಷ್ಟು ಜೂಮಲ್ಲಿ ತೋರಿಸ್ತಾ ಇದೆ ನೋಡಿ. ಈ ಕಡೆ ಇದು ಬಿಗ್ಗದಾಗಿಲ್ಲ, ಈ ಕಡೆ ಪೂರ್ತಿ ಪುಟ್ಟದಾಗಿಯೂ ಇಲ್ಲ ನೋಡಿ. ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇದು ಒನ್ ಪೇರ್ ಬಂದ್ಬಿಟ್ಟು ಜಸ್ಟ್ ನಿಮಗೆ 200 ರುಪಿಗೆ ಸಿಗ್ತಾ ಇದೆ ನೋಡಿ. ಇದರಲ್ಲಿ ಸ್ಟೋನ್ಗಳೆಲ್ಲ ಏಡಿ ಸ್ಟೋನ್ಗಳನ್ನು ಯೂಸ್ ಮಾಡಿರುವಂಥದ್ದು. ಒನ್ ಪೇರಿಗೆ 200 ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ನಿಮಗೆ. 2 ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಯಾವುದೇ ಥರದಿಂದ ಕಟ್ಟಾಗಲ್ಲ ಮತ್ತು ಬ್ರೇಕ್ ಕೂಡ ಆಗಲ್ಲ ನೋಡಿ. ನಿಮಗೆ ನಾವು ನೋಡಿ ಹಾಕಿ ಕೂಡ ತೋರಿಸ್ತೇವೆ ನೋಡಿ ಯಾವ ಥರ ಇದೆ ಅಂತಂದು ನೋಡಿ ಇಲ್ಲಿ ತೋರಿಸ್ತಾ ಇದ್ದೀವಿ ನಾವು.
ನೋಡಿ, ಎಷ್ಟು ಮುದ್ದಾಗಿ ಕಾಣ್ತಾ ಇದೆಯಲ್ಲ. ಚಿಕ್ಕ ಮಕ್ಕಳಿಗೆ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕೂಡ ಕಾಣ್ತಾ ಇದೆ ನೋಡಿ. ಇದು ಚಿಕ್ಕ ಮಕ್ಕಳಿಗೆ ಯೂಸ್ ಮಾಡುವಂಥ ಇಯರಿಂಗ್ಸ್ ಥರನೇ ಇದೆ. ಮನೆಯಲ್ಲಿ ರೆಗ್ಯುಲರ್ ಆಗಿ ಕೂಡ ನೀವು ಹಾಕೋಬಹುದು ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ರೆಗ್ಯುಲರಾಗಿ ಕೂಡ ನೀವು ಯೂಸ್ ಮಾಡ್ಕೋಬಹುದು, ಕಾಲೇಜು ಹುಡುಗರು, ಆಮೇಲೆ ಚಿಕ್ಕ ಮಕ್ಕಳಿಗೆ ಸ್ಕೂಲಿಗೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಾನು ಕೆಂಪು ಜ್ಯುವೆಲರಿ ತೋರಿಸ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ಇದಕ್ಕೆ ಕೆಂಪು ಜ್ಯುವೆಲರಿ ಅಂತಲೇ ಹೇಳ್ತಾರೆ ನೋಡಿ. ತುಂಬ ಮುದ್ದಾಗಿದೆ ಕೂಡ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಸಖತ್ತಾಗಿದೆ. ಯಾಕಂದರೆ ರಿಯಲ್ ಗೋಲ್ಡ್ ಪಾಲಿಶ್ ಆಗಿರುವಂಥದ್ದು ಜ್ಯುವೆಲರಿ ಕೂಡ ನೋಡಿ. ಇದರಲ್ಲಿ ಡಿಸೈನ್ಸ್ ನೋಡಿ, ಗ್ರೀನು ಮತ್ತು ಮೆರೂನ್ ಕಲರು, ವೈಟ್ ಪರ್ಲ್ಸ್, ಅಂದರೆ ಕ್ರೀಮಿಶ್ ಪರ್ಲ್ಸ್ನ ಯೂಸ್ ಮಾಡಿದ್ರೆ ತುಂಬ ಸಖತ್ತಾಗಿ ಕೂಡ ಕಾಣ್ತಾ ಇದೆ ನೋಡಿ. ಲಾಂಗ್ ನೆಕ್ಲೆಸ್ ಅಂತಲೇ, ಅಂದರೆ ಹಾರ ಅಂತಲೇ ಹೇಳ್ಬೋದು, ನೆಕ್ಲೆಸ್ ಅಂತಲೇ ಹೇಳ್ಬೋದು ನೋಡಿ ಫ್ರೆಂಡ್ಸ್. ಪೆಂಡೆಂಟ್ ಅಂದರೆ ತುಂಬ ಅದ್ಭುತ ಆಗಿದೆ. ಫಿನಿಶಿಂಗ್ ಅಂತೂ ಮಸ್ತಾಗಿ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಕೆಳಗಡೆ ಎಲ್ಲ ಕ್ರೀಮಿಶ್ ಪರ್ಲ್ ಯೂಸ್ ಮಾಡಿದ್ದಾರೆ. ಹಿಂದ್ಗಡೆ ಡೆಸಲ್ ಕೂಡ ಇದೆ. ನೀವು ಲೂಸಾಗಿ ಕೂಡ ಹಾಕೋಬೋದು, ಶಾರ್ಟಾಗಿ ಕೂಡ ಯೂಸ್ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ ಕೂಡ. ಏಕೆಂದರೆ ಇದು ಕೆಂಪು ಜ್ಯುವೆಲರಿ ಒಳಗಡೆ ಎಲ್ಲ ಬರುವಂಥ ಜ್ಯುವೆಲರಿ. 5 ವರ್ಷ ವಾರಂಟಿ ಇರುತ್ತೆ ನೋಡಿ ಫ್ರೆಂಡ್ಸ್. ಇದು ಕೂಡ 5 ವರ್ಷ ವಾರಂಟಿ ಇದೆ ನೋಡಿ ಫ್ರೆಂಡ್ಸ್. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಜಸ್ಟ್ ನಿಮಗೆ 1000 ರುಪಿಗೆ ಸಿಗ್ತಾ ಇದೆ ವಿತ್ ಫ್ರೀ ಶಿಪ್ಪಿಂಗು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ವೆಬ್ಸೈಟ್ ಕೂಡ ಕೊಟ್ಟಿದ್ದೀವಿ. ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಇದು ಕೂಡ ಕೆಂಪು ಜ್ಯುವೆಲರಿ ನೋಡಿ ಫ್ರೆಂಡ್ಸ್. ಇದು ಕೂಡ 5 ವರ್ಷ ವಾರಂಟಿ ಇರುತ್ತೆ ನೋಡಿ. ತುಂಬ ಮುದ್ದಾಗಿ, ತುಂಬ ಕ್ಯೂಟ್ ಆಗಿದೆ ಕೂಡ ನೋಡಿ. ಡಿಸೈನ್ಸ್ ಅಂತೂ ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು ನೋಡಿ. ಜೂಮಲ್ಲಿ ತೋರಿಸ್ತಾ ಇದ್ದೀನಿ, ಏಕೆಂದರೆ ನ್ಯಾಚುರಲ್ ಬೆಳಕಲ್ಲೇ ನಾವು ತೋರಿಸ್ತಾ ಇರೋದು ನೋಡಿ ಫ್ರೆಂಡ್ಸ್. ಇದು ಕೆಂಪು ಜ್ಯುವೆಲರಿಗೆ ಇಯರಿಂಗ್ಸ್ ಬಂದ್ಬಿಟ್ಟು ಯಾವಾಗಲೂ ಪುಷಪ್ ಟೈಪ್ ಇರುತ್ತೆ, ಥ್ರೆಡ್ ಟೈಪ್ ಇರಲ್ಲ ನೋಡಿ ಫ್ರೆಂಡ್ಸ್. ಕೆಳಗಡೆ ಎಲ್ಲ ಇದಕ್ಕೆಲ್ಲ ಯೂಸ್ ಮಾಡಿರುವಂಥ ಸ್ಟೋನ್ ಎಲ್ಲ ರಿಯಲ್ ಗೋಲ್ಡ್ಗೆ, ಚಿನ್ನಕ್ಕೆ ಏನು ಯೂಸ್ ಮಾಡ್ತಾರಲ್ಲ, ಅದೇ ಸ್ಟೋನ್ಗಳನ್ನೇ ಕೆಂಪು ಜ್ಯುವೆಲರಿ ಕೂಡ ಯೂಸ್ ಮಾಡೋದು ಫ್ರೆಂಡ್ಸ್. ನೋಡಿ, ಕೆಳಗೆ ಸೆಂಟ್ರಲ್ಲಿ ಏನು ಮಾಡ್ತಾರೆ, ಫ್ಲವರ್ ಹಾಕ್ಬಿಟ್ಟು ಆ ಕಡೆ ಈ ಕಡೆ ಏನು ಮಾಡಿದ್ರೆ ಗ್ರೀನ್ ಸ್ಟೋನನ್ನು ಯೂಸ್ ಮಾಡೋದ್ರಿಂದ ತುಂಬ ಸಖತ್ತಾಗಿದೆ ಕೂಡ, ಯೂನಿಕ್ ಡಿಸೈನು. ನಿಮಗೆ ಎಕ್ಸ್ಟ್ರಾ ಹಿಂದ್ಗಡೆ ದಾರ ಕೂಡ ಕೊಟ್ಟಿದ್ದೀವಿ ನೋಡು, ಡಿಸಲ್ ಕೂಡ ಅಂತೀವಿ ನಾವು. ಅದನ್ನು ರಿಮೂವ್ ಮಾಡ್ಕೊಂಡ್ಬಿಟ್ಟು ನೀವು ಚೈನ್ ಕೂಡ ಯೂಸ್ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಕೂಡ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 1000 rupees with free shipping ಕೂಡ ಇದೆ ನೋಡಿ. ಡಿಸೈನ್ಸ್ ತೋರಿಸ್ತಾ ಇದೆ ನೋಡಿ ಜೂಮಲ್ಲಿ. ತುಂಬ ಸಖತ್ತಾಗಿದೆ ಅಲ್ವಾ? ವಿತ್ ಇಯರಿಂಗ್ಸ್ ಕೂಡ ಇದೆ ನೋಡಿ ಫ್ರೆಂಡ್ಸ್. Thank you.